ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, RTI ಹಾಗೂ VEagle Eyes ಟಿವಿಯ ಯೂಟ್ಯೂಬರ್. ಆನೇಕಲ್ ತಾಲ್ಲೂಕು ಮುಜರಾಯಿ ದೇವಾಲಯಗಳ ಅರ್ಚಕರುಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇಂದು ಸರ್ವ ಸದಸ್ಯರ ಸಭೆಯನ್ನು ಏರ್ಪಡಿಸಲಾಗಿತ್ತು. ಸ್ಥಳ ಬ್ರಾಹ್ಮಣರ ಸಮುದಾಯ ಭವನ, ಆನೇಕಲ್ ತಿಮ್ಮರಾಯಸ್ವಾಮಿ ದೇವಾಲಯದ ರಸ್ತೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಅದರ ಒಂದು ತುಣುಕು ನೋಟವನ್ನು ನೋಡಿ ಬರೋಣ ಬನ್ನಿ.
ಸಜ್ಜಾಪುರ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ವೇದಿಕೆಗೆ ಬರಬೇಕು. ಕೆಂಪೇಗೌಡರು, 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 ಸರಿ, ಕೆಂಪೇಗೌಡರು ದಯವಿಟ್ಟು ಬರ್ಬೇಕು. ದಯವಿಟ್ಟು ಒಂದು ಹೆಸರು ಗೊತ್ತಿಲ್ಲ, ಒಬ್ಬ ಕಾರ್ಯದರ್ಶಿಗಳು ಮತ್ತು ಅಧ್ಯಕ್ಷರು ಆನೇಕಲ್ಲು, ಕಸ್ಬಾ, ಕೆಂಗಾಪುರ, ಅತ್ತಿಬೆಲೆ ಯಾರ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಅಂತ ದಯವಿಟ್ಟು ವೇದಿಕೆ ಮೇಲೆ ಬರಲಿ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಈಗ ಕಾರ್ಯಕ್ರಮವನ್ನ ನಮ್ಮ ಕಾರ್ಯದರ್ಶಿಗಳಾದಂಥವರು ಕಾರ್ಯಕ್ರಮ ಪ್ರಾರಂಭ ಮಾಡ್ತಿದ್ದಾರೆ. ಈಗ ಪ್ರಾಮುಖ್ಯ ಕುಮಾರಿ ವೈಷ್ಣವಿ ಮತ್ತು ವೈಷ್ಣವಿ ಶ್ರೀ, ಶಾಲಿನಿ ಶ್ರೀ ಅವರಿಂದ.
ಬಹಳ ಸಂತೋಷ ಆಗ್ತದೆ. ನಮ್ಮ ಕೆಂಪೇಗೌಡರು ಏನೋ ಅಂತ ಕೇಳಿದ್ರು, ಏನಪ್ಪ ಎಲ್ಲರೂ ಫೋಟೋ ಹೇಳ್ತಾರೆ, ಸಿಎಂ ಅಂತ ಹೇಳ್ತಾರೆ, ರಾಮಲಿಂಗಾರೆಡ್ಡಿ ಹೇಳ್ತಾರೆ ಅಂತ. ಯಾಕಂದ್ರೆ ಎಲ್ಲ ಒಬ್ಬರೇ, ಕರ್ನಾಟಕ ಒಬ್ಬರೇ, ಎಲ್ಲ ಬೇರೆ ಆಗಲ್ಲ. ನಾವು ರಾಮನಾಥಪೇಟೆಯಲ್ಲಿ ಪ್ರೋಗ್ರಾಮ್ ಇಟ್ಕೊಂಡಿದ್ವು. ನಾವು ಆನೇಕಲ್ ತಾಲೂಕು ಆನೇಕಲ್ ಹೋಗಿದ್ವಿ. ಕಮಿಷನರು ರಾಮಲಿಂಗಾರೆಡ್ಡಿ ಎಲ್ಲ ಬಂದರು. ಸ್ವಾಮಿ, ನಿಮ್ಗೆ ಏನು ಕೇಳಿದ್ದೀರಿ ಅಂತ ಕೇಳಿದ್ರು. ಅವರು ನಾವು ಕೇಳಿದಾಗ ಅರ್ಚಕರ ಜೊತೆ 2 ಲಕ್ಷ ಐಡೆಂಟಿ ಕಾರ್ಡ್ ಮಾಡ್ಕೊಡ್ಬೇಕು. ಆಮೇಲೆ ಬೇರೆ ಐದಾಗಿದೆ ರಾಮಲಿಂಗಾರೆಡ್ಡಿ ಐದು ನಾಲ್ಕು ಜನ ಸ್ಯಾಂಕ್ಷನ್ ಆಗಿದೆ. ಅರ್ಚಕರು ಐಡೆಂಟಿ ಕಾರ್ಡು ಬೇರೆ
ID card online.
ಆ ಆನ್ಲೈನ್ ಕಾರ್ಡ್ ಅಂತ ನಾವೆಲ್ಲ ರಾಮಲಿಂಗಾರೆಡ್ಡಿ ನಾವು ಅಲ್ಲೇ ಇದ್ದಾಗ, ನೋಡಪ್ಪ ಇದೆಲ್ಲ ನಮಗೆಲ್ಲ ಮಾಡ್ಕೊಡ್ಬೇಕು ಅಂದಾಗ ಕಾರ್ಯಕ್ರಮ ಎಲ್ಲ ಮುಗೀತು.
ಮಿನಿಸ್ಟರ್ ಏನ್ ಮಾಡಿದ್ರು, ನಾನು ಹಿಂದೆ ಕಮಿಷನರ್ ಆಫೀಸ್ ಕರ್ಕೊಂಡು ಹೋದ್ರು. ಆವತ್ತು 4 ಸ್ಯಾಂಕ್ಷನ್ ಆಗೋದು ಇಡೀ ಕರ್ನಾಟಕ ಅರ್ಚಕರಿಗೆ ಐಡೆಂಟಿ ಕಾರ್ಡು, ಅರ್ಚಕರಿಗೆ 2,000, 2 ಲಕ್ಷ ಅಂದ್ರೆ ಆವತ್ತು ಅವತ್ತೇ ಇಮಿಡಿಯೇಟ್ ಸಾಲ ಮೆಸೇಜ್ ಕೊಟ್ಟರು. ಆಮೇಲೆ ಮೊನ್ನೆ
ಅರ್ಚಕರು ನಿಧನ ಆಗುತ್ತೆ ಆಯ್ತಿರೋದ್ರಿಂದ ಶಿಸ್ತಿಗೂ ಮನವಿ ಕೊಟ್ಟಿದ್ದೀವಿ. ಎಲ್ಲ ಸಭೆ ನಡೆಸಿ ಆಯುಕ್ತ ಹತ್ರನೇ ಹೋಗಿ ಇದು ಮನವಿ ಕೊಟ್ಟಿದ್ದೀವಿ, ತೋರಿಸ್ಬಿಡಿ, ಸಭೆ ತೋರಿಸ್ಬಿಡಿ, ಕೊಟ್ಟಿದ್ದೀವಿ ಅಂತ ಹೇಳ್ಬಿಡಿ.
ಅಷ್ಟು ಕೇಳಿರಪ್ಪ, ನೀನು ಬರಲ್ಲ ಕೇಳಪ್ಪ, ಮಾತಾಡು.
ನಮ್ಮ ಅರ್ಚಕರ ತೃಪ್ತಿಗಳು ಮತ್ತೆ ನೇಮಕಾತಿ ಇದ್ರ ಬಗ್ಗೆ ಜಿಲ್ಲಾಧಿಕಾರಿಗಳಿಂದ ನಮ್ಮ ಕಾರ್ಯಕರ್ತರು ಆಯುಕ್ತರು ಸಭೆ ನಡೆಸಿ ಮತ್ತೆ ಮುಜರಾಯಿ ಅವರ ಹತ್ರ ಸಭೆ ನಡೆಸಿ ಒಂದು ಮನವಿ ಸಹ ಕೊಟ್ಟಿದ್ದೀವಿ. ಇನ್ನು ಒಂದು ಹೋರಾಟದ ಮತ್ತೆ ಹೋಗಿ ಇದನ್ನ ಕ್ರಮ ತಗೊಂಡಿದೆ. ಮತ್ತೆ ಇನ್ನೊಂದು ಮನವಿ ಬರ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಏನೇ ಶ್ರಮ ಪಟ್ಟರು ಕೂಡ ನಮ್ಮ ಅರ್ಚಕರಿಗೆ ಯಾವುದೇ ಒಂದು ದಿನಾಗತಿ ಆಗದೆ ಎಲ್ಲ ತಾಲೂಕಿನಲ್ಲಿ ಆಗತಕ್ಕಂಥ ರೀತಿಯಲ್ಲೇ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಆಗಬೇಕು ಅನ್ನೋದೇ ನಮ್ಮ ಕಾರ್ಯಕಾರಿ ಸಮಿತಿಯ ಒಂದು ಅಜೆಂಡಾ.
ಕಾರ್ಯಕಾರಿ ಸಮಿತಿ ಹೊಸದಾಗಿ ರಚನೆ ಮಾಡೋದಕ್ಕೆ ಒಂದು ವ್ಯವಸ್ಥೆ ಮಾಡ್ತಿದ್ದೀವಿ. ಗೌರವಾಧ್ಯಕ್ಷ ಸ್ಥಾನಕ್ಕೆ, ಅಧ್ಯಕ್ಷ ಸ್ಥಾನಕ್ಕೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಮತ್ತು ಕಾರ್ಯದರ್ಶಿಗಳಿಗೆ ಆಸಕ್ತಿ ಇರ್ತಕ್ಕಂಥವ್ರು ವೇದಿಕೆ ಮೇಲೆ ಬಂದು ನಾವು ಇಂಥ ಸ್ಥಾನಕ್ಕೆ ನಾನು ಈ ಸ್ಥಾನವನ್ನು ವಹಿಸ್ಕೊಳ್ಳೋದಕ್ಕೆ ನಾನು ಅರ್ಹನಾಗಿದ್ದೀನಿ ಅಂತ ವೇದಿಕೆ ಮೇಲೆ ಬಂದು ನನ್ನಿಂದ ಸ್ಥಾನ ಪಡೆದು ನಾವು ನಮ್ಮ ಕಾರ್ಯಕಾರಿ ಸಮಿತಿ ನಿಂತ್ಕೊಳ್ಳೋದಕ್ಕೆ ನಾವು ರೆಡಿಯಾಗಿದ್ದೀವಿ. ಇಲ್ಲ, ಇದೇ ಕಾರ್ಯಕಾರಿ ಸಮಿತಿ ಮುಂದುವರೆದು ಅಂತ ಹೇಳ್ಬಿಟ್ಟು ಒಪ್ಪಿಗೆ ಕೊಡೋದ್ರಿಂದ ಎಲ್ಲರೂ ಸಹ ಒಮ್ಮತದಿಂದ ಮುಂದುವರಿಸ್ಕೊಂಡು ಹೋಗಿ ಈ ಕಾರ್ಯಕಾರಿ ಸಮಿತಿಯಲ್ಲಿ ಎಲ್ಲ ಏನು ಇದೆ 15, 15, 15 ಜನರಲ್ಲೂ ಸಹ.
ನೀವು ಅದರಿಂದ ದಯವಿಟ್ಟು ಯಾರೇ ಹೆಸರು ಬೇಕು ಮತ್ತು ಅವ್ರು ತಗೊಂಡಿರೋದನ್ನ ದಾಖಲೆ ಬೇಕು. ರಸೀದಿ ತಗೊಳ್ಬೇಕಾದ್ರೆ ಪುರಾವೆಗಳು ಅದು ಸರ್ಕಾರದಲ್ಲಿರುತ್ತೆ. ನಿಮ್ಮ ಪಾಸ್ಪೋರ್ಟ್ ಇರ್ಬೋದು ಅಥವಾ ನಿಮ್ಮ ಸ್ಟೇಟ್ಮೆಂಟ್ಸ್ ಇರ್ಬೋದು ಅಥವಾ ನಿಮ್ಮ ಹಕ್ಕುಪತ್ರ ಇರ್ಬೋದು, ಏನಿದೆ ಹಕ್ಕುಗಳು ಎಲ್ಲವನ್ನು ಅದರೊಳಗೆ ಸೇರಿಸಿ ಕಮಿಷನ್ ಕೊಡಬೇಕು. ದಯವಿಟ್ಟು ಯಾವುದೇ ಕಾರಣಕ್ಕೂ ಕೇಸ್ ಕೊಟ್ಟರೆ ಅದನ್ನ ಪಾಸ್ ಮಾಡ್ತಾರೆ, ಮುಂದಕ್ಕೆ ಹೋಗುತ್ತೆ, ತುಂಬಾ ಲೇಟ್ ಆಗುತ್ತೆ. ಕೇವಲ 3 ತಿಂಗಳಲ್ಲಿ ಅಥವಾ 1 ತಿಂಗಳಲ್ಲಿ ಹೋಗ್ಬೋದು. ಕಮಿಷನ್ಗೆ ನೇರ ಕೊಡಬೇಕಾಗುತ್ತೆ. ದಿನಾಂಕ 6/8/2021.
ಇತಿಹಾಸದಲ್ಲಿ ಒಂದು ಅರ್ಚಕರ ಸಂಘ ಉದ್ಘಾಟನೆ ಆಯಿತು, ನೇಮಕಾತಿ ಆಯಿತು. ಆ ಕಾರಣದಿಂದಲೂ ನಮ್ಮ ಸಂಘದ ಸದಸ್ಯರ ಬೆಂಬಲದಿಂದಲೂ ಹಾಗೂ ನಮ್ಮ ಕಾರ್ಯಕಾರಿ ಸಮಿತಿಯ ಬೆಂಬಲದಿಂದಲೂ ಹಲವಾರು ಅರ್ಚಕರಿಗೆ ಕುಂದುಕೊರತೆಗಳನ್ನು ಪರಿಹರಿಸುತ್ತಾ ಬಂದಿದ್ದೇವೆ. ಆದರೂ ಸಹ ಈಗಿನ ಒಂದು ಕಾನೂನಿನ
ನಮ್ಮ ಹೆಸರು?
ಶ್ರೀ ಗುರುಭ್ಯೋ ನಮಃ. ನನ್ನ ಹೆಸರು ಸೂರ್ಯನಾರಾಯಣ ದೀಕ್ಷಿತ್. ನಾನು ಬಿದನಕುಪ್ಪೆ ಸೋಮೇಶ್ವರ ದೇವಾಲಯ ಹಾಗೂ ಅತ್ತಿಬೆಲೆ ನಂಜುಂಡೇಶ್ವರ ದೇವಾಲಯ, ಮುಜರಾಯಿ ದೇವಾಲಯಗಳ ಅರ್ಚಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಆನೇಕಲ್ ತಾಲೂಕು ಮುಜರಾಯಿ ದೇವಾಲಯಗಳ ಅರ್ಚಕರ ಕ್ಷೇಮಾಭಿವೃದ್ಧಿ ಸಂಘದ ಗೌರವ ಅಧ್ಯಕ್ಷನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಈ ದಿನ ನಾವು ನಮ್ಮ ಆನೇಕಲ್ ತಾಲೂಕಿನ ಮುಜರಾಯಿ ದೇವಾಲಯಗಳ ಒಂದು ಸಭೆಯನ್ನು, ಸರ್ವ ಸದಸ್ಯರ ಸಭೆಯನ್ನು ಕರೆದಿದ್ವಿ. ಆನೇಕಲ್ ತಾಲೂಕಿನಲ್ಲಿ ಸುಮಾರು 284 ಮುಜರಾಯಿ ದೇವಾಲಯಗಳಿವೆ. ಈ ದಿನ ಸುಮಾರು ಒಂದು 150ರಿಂದ 175 ಜನ ಅರ್ಚಕರು ಆಗಮಿಸಿದರು. ಇಲ್ಲಿ ನಾವು ಒಬ್ಬರೊಬ್ಬರಿಗೆ ಪರಸ್ಪರ ಕುಂದುಕೊರತೆಗಳ ಒಂದು ವಿಚಾರ ವಿನಿಮಯವನ್ನು ಮಾಡ್ಕೊಂಡಿದ್ದೀವಿ. ನಮ್ಮ ಅರ್ಚಕರಲ್ಲಿ ಎಷ್ಟೋ ಜನಕ್ಕೆ ಅವರ ಹಿರಿಯರು ಪೂಜೆ ಮಾಡ್ತಾ ಇರ್ತಾರೆ, ವಂಶ ಪಾರಂಪರ್ಯಾಗಿ ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇರ್ತಾರೆ. ಅದರಲ್ಲಿ ಅವರು ಹಿರಿಯರು ನಿಧನ ಆದಾಗ ಆ ಅರ್ಚನಾ ವೃತ್ತಿಯನ್ನು ಇವರು ಮುಂದುವರಿಸ್ಕೊಂಡು ಹೋಗ್ಬೇಕು, ಮಾಡ್ತಾ ಇರ್ತಾರೆ, ಮಾಡಿಕೊಂಡು ಬಂದಿದ್ದಾರೆ. ಆದರೆ ಅವರಿಗಿನ್ನೂ ನೇಮಕಾತಿಗಳಾಗಲಿಲ್ಲ, ಸರಿಯಾದ ಸಮಯದಲ್ಲಿ ತಸ್ತಿಗೆ ಬಿಡುಗಡೆ ಆಗ್ತಾ ಇಲ್ಲ. ಮತ್ತೆ ಅರ್ಚಕರು ನಿಧನ ಹೊಂದಿದಾಗ ಅವರ ಕುಟುಂಬಸ್ಥರಿಗೆ 2 ಲಕ್ಷ ರೂಪಾಯಿಗಳನ್ನ ನಮ್ಮ ಜನ ಸರ್ಕಾರ ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡಿದೆ. ಅದು ಸರಿಯಾದ ರೀತಿಯಲ್ಲಿ ಕೆಲವು ಸಲ ಬಂದಿಲ್ಲ, ತಡ ಆಗ್ತಾ ಇದೆ. ಮತ್ತೆ ಯಾವುದೇ ಒಂದು ಕೆಲಸ ಕಾರ್ಯಗಳಾಗಬೇಕಾದ್ರೂ ಸಹ ನಮಗೆ ಈ ತಾಲೂಕು ಆಫೀಸು ಕಚೇರಿಗಳಿಗೆ ಸುತ್ತಾಡ್ತಕ್ಕಂಥದ್ದು ಕಡಿಮೆ ಆಗಿದೆ. ಒಂದು ಕೆಲಸಕ್ಕೆ ಹಲವಾರು ಬಾರಿ ಓಡಾಡ್ತಕ್ಕಂಥದ್ದು ನಮ್ಮ ಸಮಯವನ್ನು ವ್ಯರ್ಥ ಮಾಡಿಕೊಂಡು ಶ್ರಮವನ್ನು ತೆಗೆದುಕೊಂಡು ಓಡಾಡುವಂಥ ಒಂದು ಕೆಲಸ ಆಗೋಗ್ತದೆ. ಇದಕ್ಕೆಲ್ಲವನ್ನ ಒಂದು ಪರಿಹಾರ ನಮಗೆ ದೊರಕಬೇಕು ಅಂತ ಹೇಳಿ ಇವತ್ತಿನ ದಿನ ಎಲ್ಲ ನಾವು ಕೂಲಂಕುಷವಾಗಿ ಮಾತಾಡಿದ್ದೀವಿ. ಈ ಸಭೆಗೆ ಎಲ್ಲರಿಗೂ ಹಾಜರಾಗಿರ್ತಕ್ಕಂಥ ಎಲ್ರಿಗೂ ಧನ್ಯವಾದಗಳನ್ನು ನಾವು ಸಲ್ಲಿಸ್ತೇವೆ.
ನಮಸ್ಕಾರ, ನಾನು ರಂಗರಾಜನ್ ಅಂತ. ಶ್ರೀ ಚನ್ನರಾಯ ಸ್ವಾಮಿ ದೇವಸ್ಥಾನ ಹೊಸೂರು ಶ್ರೀ ಚನ್ನರಾಯ ಸ್ವಾಮಿ ದೇವಸ್ಥಾನ ಅಲ್ಲಿ ಅರ್ಚಕರು. ನಾನು ರಾಜ್ಯ ಮುಜರಾಯಿ ಅರ್ಚಕರ ಗ್ರೂಪ್ ಅಡ್ಮಿನ್. ನನ್ನ ಗ್ರೂಪಲ್ಲಿ ಎಲ್ಲ ತಾಲೂಕಿನ ಎಲ್ಲ ಜಿಲ್ಲೆಯ ಅರ್ಚಕರು ಇದ್ದಾರೆ. ಅವರು ಕೇಳ್ತಕ್ಕಂಥ ಪ್ರತಿಯೊಂದು ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಕೊಡ್ತೀನಿ, ಸರ್ಕಾರದ ದಾಖಲೆಗಳನ್ನು ಕೊಡ್ತೀನಿ. ಅದರಲ್ಲಿ ಸರ್ಕಾರದ ಅಧಿಕಾರಿಗಳು ಇದ್ದಾರೆ, ಎಂಡೋಮೆಂಟ್ ಆಫೀಸ್ನವರು ಇದ್ದಾರೆ, ತಾಲೂಕು ಆಫೀಸ್ನವರು ಇದ್ದಾರೆ, ಕರ್ನಾಟಕ ರಾಜ್ಯದ ಎಲ್ಲ ಅರ್ಚಕರು ಇದ್ದಾರೆ, ಎಲ್ಲ ಹಿರಿಯರು, ಆಗಮಿಕರು, ಪುರೋಹಿತರು ಎಲ್ಲರೂ ಇದ್ದಾರೆ. ಆ ಗ್ರೂಪಲ್ಲಿ ಎಲ್ಲ ಇಡೀ ಕರ್ನಾಟಕ ಸ್ಟೇಟ್ ಎಲ್ಲರೂ ಇದ್ದಾರೆ, ತಾಲೂಕೆಲ್ಲ ಇದ್ದಾರೆ. ಇಲ್ಲಿ ನಮ್ಮ ವಿಚಾರ ಏನಪ್ಪಾ ಅಂತಂದ್ರೆ, ಹಳ್ಳಿಗಳಿಂದ ತುಂಬಾ ಜನ ರೈತರು ತಾಲೂಕು ಆಫೀಸ್ ಬಂದು ಹೋಗ್ತಾರೆ. ಅವ್ರ ಜಮೀನು ದಾಖಲೆಗೆ ಅಂತ ಅವ್ರ ಸಂಖ್ಯೆ ಜಾಸ್ತಿ ಇದೆ, ಬಂದು ಹೋಗ್ತಾರೆ. ಒಂದು ಹಳ್ಳಿಯಲ್ಲಿ 2-3 ಮುಜರಾಯಿ ದೇವಸ್ಥಾನ ಇರುತ್ತೆ. ಅವರು ಅವ್ರ ಪೇಮೆಂಟ್ಗೋಸ್ಕರ, ಒಂದು ನೇಮಕಾತಿಗೋಸ್ಕರ, ಅವ್ರು ಯಾರೋ ತೀರ್ಕೊಂಡಿರ್ತಾರೆ 2 ಲಕ್ಷ ಕೊಡೋಕ್ಕೋಸ್ಕರ, ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕೆ 5,000 10,000 ಕೊಡ್ತಾರೆ, ಅದನ್ನು ತಗೊಳಕ್ಕೋಸ್ಕರ ಅವರು ನೂರಾರು ಸಲ ಕಚೇರಿ ಬರೋದು ಇದು ವ್ಯರ್ಥದ ಸಮಯ. ನೋಡಿ, ಫಾರಂ ಕಲೆಕ್ಟ್ ಮಾಡ್ತಾರೆ. ಫಾರಮ್ಮು ಫಿಲಪ್ ಮಾಡಿ ಕಲೆಕ್ಟ್ ಮಾಡುವಾಗ ಆಧಾರ್ ಕಾರ್ಡ್ ನಂಬರ್ ತಗೊಳ್ತಾರೆ, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಕಾಪಿ ತಗೊಳ್ತಾರೆ, ID card ತಗೊಳ್ತಾರೆ, ಪ್ಯಾನ್ ಕಾರ್ಡ್ ಜೆರಾಕ್ಸ್ ಕಾಪಿ, ಪ್ರತಿಯೊಂದು ಜೆರಾಕ್ಸ್ ಕಾಪಿ ತಗೊಳ್ತಾರೆ. ಎಲ್ಲ ಡೀಟೇಲ್ ಅಲ್ಲಿರುತ್ತೆ, ಫೋನ್ ನಂಬರು ಇರುತ್ತೆ, ಏನೂ ತೊಂದರೆ ಇಲ್ಲ. ಆದರೆ ಅನಾವಶ್ಯಕವಾಗಿ ಓಡಾಡಿಸೋದು ಇದು ತುಂಬ ತಪ್ಪು. ಸರ್ಕಾರ ಹೇಳುತ್ತೆ, ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಅಂತ. ಅದು ಬರೀ ಘೋಷಣೆಯಾಗಿದೆ. ದಿನ ಬೆಳಗಾದ್ರೆ ರಾಜ್ಯದ ಯಾವುದೇ ತಾಲೂಕು ಕಚೇರಿಗೆ ಹೋಗಿ ಅಲ್ಲಿ ಅರ್ಚಕರು ಒಂದು 7-8 ಜನ, 15 ಜನ, 20 ಜನ, 30 ಜನ ನಿಂತಿರ್ತಾರೆ. ಅವ್ರ ಕಂಪ್ಲೇಂಟ್ ಹೇಳ್ಕೊಂಡು ಅವ್ರ ಕೆಲಸಗಳಾಗ್ತಾ ಇಲ್ಲ. ಈಗ ಹಳ್ಳಿಗಳಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ದೇವಸ್ಥಾನ ಸೋರ್ತಾ ಇದೆ, ದೇವಸ್ಥಾನ ಕಟ್ಟಕ್ಕೆ ಸರ್ಕಾರ ಹಣ ಕೊಟ್ಟಿಲ್ಲ. ಆದರೆ ಅವರು ಸ್ವಂತ ದುಡ್ಡು ಏನೋ ಸಣ್ಣ ಪುಟ್ಟ ರಿಪೇರಿ ಮಾಡ್ಕೊಳ್ತಾ ಇದ್ದಾರೆ. ಆ ಸಣ್ಣ ಪುಟ್ಟ ರಿಪೇರಿ ನಿಲ್ಲಲ್ಲ. ಅದು ಅವ್ರಿಗೂ ಗೊತ್ತು, ನಿಮಗೂ ಗೊತ್ತು, ನನಗೂ ಎಲ್ಲರಿಗೂ ಗೊತ್ತು. ನಮ್ಮಲ್ಲಿ ಪ್ಯಾಚ್ ಹಾಕೊಳ್ಳೋದು, ಪ್ಯಾಚ್ ಹಾಕೊಳ್ಳೋ ಕೆಲಸ ತುಂಬ ಕಷ್ಟ. ಇಲ್ಲಿ ಏನಾಗ್ತಿದೆ, ಸರ್ಕಾರ ಒಂದು ಡಾಕ್ಯುಮೆಂಟ್ನ ರಿಲೀಸ್ ಮಾಡಿದ್ದಾರೆ. ಏನು ಅಂದರೆ, ಪ್ರತಿಯೊಂದು ಜಿಲ್ಲೆಯಲ್ಲಿ ಆಗಮಶಾಸ್ತ್ರ ಪಂಡಿತರು ಲಭ್ಯವಿರುವುದಿಲ್ಲ. ಯಾಕೆ ಲಭ್ಯ ಇಲ್ಲ? ಇವರು ನೇಮಕ ಮಾಡಿಲ್ಲ. ಧಾರ್ಮಿಕ ಪರಿಷತ್ತು ನೇಮಕ ಮಾಡಿದ್ರೆ, ಪ್ರತಿಯೊಂದು ಜಿಲ್ಲೆಗೆ ಧಾರ್ಮಿಕ ಪರಿಷತ್ತು ನೇಮಕ ಮಾಡಿದ್ರೆ ಆ ಜಿಲ್ಲಾ ಧಾರ್ಮಿಕ ಪರಿಷತ್ತಲ್ಲಿ ಆಗಮಶಾಸ್ತ್ರ ಪಂಡಿತರು ಇರ್ತಾರೆ. ನೇಮಕ ಮಾಡಿಲ್ಲ, ಇಲ್ಲ. ಎಲ್ಲದಕ್ಕೂ ಜಿಲ್ಲಾ ರಾಜ್ಯ ಮಟ್ಟದ ಧಾರ್ಮಿಕ ಪರಿಷತ್ಗೆ ಬರಬೇಕು. ರಾಜ್ಯ ಮಟ್ಟದ ಧಾರ್ಮಿಕ ಪರಿಷತ್ತಲ್ಲಿ 3-4 ಜನ ಆಗಮಶಾಸ್ತ್ರ ಪಂಡಿತರು ಇರ್ತಾರೆ. ಅವ್ರು ಸಿಕ್ಕಾಪಟ್ಟೆ ಬಿಸಿ. ಅವರು ಕರ್ನಾಟಕ ಸ್ಟೇಟಲ್ಲಿ ಎಲ್ಲ ದೇವಸ್ಥಾನಕ್ಕೆ ಒಂದೇ ಸಲ ಭೇಟಿ ಕೊಡೋಕೆ ಸಾಧ್ಯ ಇಲ್ಲ. ಇಲ್ಲಿ ಒಂದು ಘೋಷಣೆ ಮಾಡಿದ್ದಾರೆ ಸರ್ಕಾರ, ಯಾವುದೇ ದೇವಸ್ಥಾನ ಜೀರ್ಣೋದ್ಧಾರ ಮಾಡಬೇಕಾದ್ರೆ ದೇವಾಲಯ ವಾಸ್ತು ತೊಂದರೆ ಆಗದಂಗೆ ನೀವು ಆಗಮಶಾಸ್ತ್ರ ಪಂಡಿತರ ಮುಖಾಂತರ, ಆಯುಕ್ತರ ಮುಖಾಂತರ ಅನುಮತಿ ಪಡ್ಕೋಬೇಕು ಅಂತಾರೆ. ಸ್ವಾಮಿ, ನನ್ನ ಬಾಗಲಕೋಟೆಯಿಂದ ಫೋನ್ ಮಾಡ್ತಾರೆ, ಬೆಳಗಾವಿಯಿಂದ ಫೋನ್ ಮಾಡ್ತಾರೆ, ಗೋಕಾಕಿಂದ ಫೋನ್ ಮಾಡ್ತಾರೆ. ನಾವು ಕರ್ನಾಟಕ ಬಾರ್ಡ್ರು ಬೆಂಗಳೂರಿಗೆ ಬಂದು ರೂಮಲ್ಲಿ ರೂಮ್ ಬಾಡಿಗೆ ಮಾಡ್ಕೊಂಡ್ರೆ ರೂಮ್ ಬಾಡಿಗೆ ಯಾರು ಕೊಡ್ತಾರೆ? ಹೋಗ್ ಬರೋ ಬಸ್ ಚಾರ್ಜ್ ಯಾರು ಕೊಡ್ತಾರೆ? ಅವ್ರು ಒಂದಿನ ಪರ್ಮಿಷನ್ ಕೊಡಲ್ಲ ಗೊತ್ತಾ ಅಂತ. ಹೀಗೆ ಬೇಕಾದಷ್ಟು ಸಮಸ್ಯೆಗಳಿದೆ, ಸಾವಿರಾರು ಸಮಸ್ಯೆಗಳಿದೆ. ಪುರಾತನ ಕಾಲದ ದೇವಸ್ಥಾನಗಳು ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ನಮ್ಮ ಜೀವನಾಡಿ. ಅದನ್ನು ಉಳಿಸಬೇಕು. ಉಳಿಸದೆ ಹೋದ್ರೆ ಮುಂದಿನ ಪೀಳಿಗೆಗೆ ತುಂಬಾ ಕಷ್ಟ ಆಗುತ್ತೆ, ಏನು ಗೊತ್ತಿರೋದಿಲ್ಲ, ಈ ಥರ ಕಷ್ಟ ಆಗುತ್ತೆ. ಇದು ನಾನು ನಿಮ್ಮ ಗಮನಕ್ಕೆ ತಂದಿದ್ದೀನಿ. ದಯವಿಟ್ಟು ಇದ್ರ ಕಡೆ ಸರ್ಕಾರ ಗಮನ ಕೊಡಬೇಕು. ಟೈಮ್ ಸರಿಯಾಗಿ ಏನು ಅವ್ರಿಗೆ ಪೇಮೆಂಟ್ ಆಗಬೇಕು, ನೇಮಕಾತಿ ಆಗಬೇಕು, ID card ಕೊಡ್ತೀವಿ ಅಂತ ಹೇಳಿದ್ರೆ ಅದೊಂದಾಗಬೇಕು. ಆ ಸಣ್ಣ ಪುಟ್ಟ ಕೆಲಸಗಳಿಗೆ ಅರ್ಚಕರನ್ನ ಓಡಾಡ್ಸೋದನ್ನು ತಪ್ಪಿಸ್ಬೇಕು. ಅಲ್ಲೇನು ಕಟ್ಟೆ ಕಡ್ದಾಕೋ ಕೆಲಸ ಏನಿಲ್ಲ, ಕೋರ್ಟ್ ಆರ್ಡರ್ಗಳಿವೆ, ಸರ್ಕಾರದ ಸುತ್ತೋಲೆ ಇದೆ, ಅವಾಗಿಂದ ಅವಾಗ ಮಾಡಿ ಕಳಿಸ್ಬೋದು. ಪೋಸ್ಟ್ ಆಫೀಸ್ ಕೆಲಸ ಮಾಡಬೇಕಾಗಿತ್ತು, ಮಾಡಿಕೊಟ್ರೆ ಅವ್ರಿಗೆ ಅನುಕೂಲ ಆಗುತ್ತೆ. ಅನ್ನೆಸೆಸರಿ ಓಡಾಡಿಸಿ ತೊಂದರೆ ಕೊಡೋದು ಬೇಡ. This is my advice.
Okay.
ಆನೇಕಲ್ ತಾಲ್ಲೂಕು ಮುಜರಾಯಿ ಅರ್ಚಕರ ಕ್ಷೇಮಾಭಿವೃದ್ಧಿ ಸಂಘದ ಈಗಿಂದ ಸರ್ವ ಸದಸ್ಯರ ಸಭೆಯಲ್ಲಿ ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡಿ ನಮ್ಮ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀರಂಗ ದೀಕ್ಷಿತ್ ಅವರು, ನಮ್ಮ ರಾಜ್ಯ ಅಡ್ಮಿನ್ ಶ್ರೀರಂಗರಾಜನವರು, ಮತ್ತು ಅಧ್ಯಕ್ಷರಾಗಿರ್ತಕ್ಕಂಥ ಸುಧಾಕರ್ ದೀಕ್ಷಿತರು ಮತ್ತು ನಮ್ಮ ಕಾರ್ಯಕಾರಿ ಸಮಿತಿಯವರು ಈ ದಿನ ಸರ್ವ ಸದಸ್ಯರ ಸಭೆಯನ್ನು ಏರ್ಪಡಿಸಿದ್ವಿ. ಇದರಲ್ಲಿ ಅರ್ಚಕರ ಕುಂದುಕೊರತೆಗಳ ಬಗ್ಗೆ ಚರ್ಚೆ ಮಾಡಿ ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ಎಲ್ಲ ಅರ್ಚಕರಿಗೂ ಸಹ ನಾವು ಅಭಿನಂದನೆ ಸಲ್ಲಿಸಬೇಕು. ಹಾಗೂ ಈ ದಿನದ ಒಂದು ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಎಲ್ಲರಿಗೂ ಸಹ ಅಭಿನಂದನೆ ಸಲ್ಲಿಸಿ ಈ ಒಂದು ಎರಡು ಮಾತು ಮುಗಿಸ್ತೇನೆ.
ಸರ್, ಒಂದೇ ಒಂದು ಪಾಯಿಂಟ್.
ಈ ದಿನದ ಒಂದು ಸರ್ವ ಸದಸ್ಯರ ಉದ್ದೇಶ ಏನಂತಂದರೆ, ಈಗಾಗಲೇ ನಮ್ಮ ಸಂಘ ರಿಜಿಸ್ಟರ್ ಆಗಿ 3 ವರ್ಷ ಆಯಿತು, ಉದ್ಘಾಟನೆಗೆ 1 ವರ್ಷ ಆಗಿದೆ. ಈಗ ಏನು ಹಾಲಿ ಇದೆ ಕಾರ್ಯಕಾರಿ ಸಮಿತಿ ಅದನ್ನು ಮುಂದುವರಿಸ್ಕೊಳ್ಳೋದಕ್ಕೆ ಎಲ್ಲರಿಗೂ ಸಹ ಸರ್ವಸಮ್ಮತವಾಗಿರ್ತಕ್ಕಂಥ ಒಪ್ಪಿಗೆ ಆಗಿದೆ. ಒಪ್ಪಿಗೆ ಆಗಿದೆ, ಇದೇ ಕಾರ್ಯಕಾರಿ ಸಮಿತಿ ಮುಂದುವರಿಯಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ಒಪ್ಪಿಗೆ ಆಗಿದೆ.
ತಾಲೂಕು ಕಾರ್ಯಕರ್ತರು ಸ್ಪಂದಿಸ್ತಾ ಇಲ್ಲ, ಕೆಲಸ ಮಾಡ್ತಾ ಇಲ್ಲ ಅಂತ.
ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಅರ್ಚಕರಿಗೂ ಸಹ ಒಪ್ಪಿಗೆ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ, ಈ ಕಾರ್ಯಕಾರಿ ಸಮಿತಿ ಮುಂದುವರಿಲಿ ಅಂತ ಹೇಳ್ಬಿಟ್ಟು ಒಪ್ಪಿಗೆ ಕೊಟ್ಟಿರೋದ್ರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ.
ಒಂದೇ ಒಂದು ಪಾಯಿಂಟ್. ನಮ್ಮ ರಾಜ್ಯ ಮಟ್ಟದ ಮುಜರಾಯಿ ಅರ್ಚಕರ ಗ್ರೂಪ್ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ.
ಸೇರ್ತಾನೆ ಅಂತಾನೆ.
30 ಜನ ಶಾಸಕರು, ಸರ್, ಕೇಳಿಸ್ಕೊಳ್ಳಿ, 30 ಜನ ಶಾಸಕರು ಮುಜರಾಯಿ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ, ಅಭಿವೃದ್ಧಿ ಬಗ್ಗೆ. ಅವರಿಗೆ ನಮ್ಮ ಧನ್ಯವಾದಗಳು.